ಹಾಯ್ ಎಲ್ಲರಿಗೂ, ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಇರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಬನ್ನಿ, ನಿನ್ನೆ ಸಂಚಿಕೆಯಲ್ಲಿ ಅಜಿತ್ ಭೂಮಿ ಹತ್ರ ನೋಡು, ನಮಗಂತೂ ನಮ್ಮ ಮೇಲೆ ನಂಬಿಕೆ ಇದೆ, ಇವ್ರು ಏನೇ ಅನ್ಕೊಂಡಿರ್ಬಹುದು, ಫೈಲ್ಸ್ ಕೂಡ ಏನೇ ಬಂದಿರಬಹುದು, ಆದ್ರೆ ನಾವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂತ
ನನಗೆ ಚೆನ್ನಾಗಿ ಗೊತ್ತು, ನಿನಗೆ ಗೊತ್ತಿದೆ, ನಮ್ಮ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿ, ಸಾಹೇಬ್ರೆ ಏನಿದು, ಈ ಥರ ಯಾಕೆ ಮಾತಾಡ್ತಿದ್ದೀರಾ? ನಿಮ್ಮೇಲೆ ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ, ನೀವು ಯಾವ ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾರೆ. ಹಾಗೆ ಇತ್ತ ನಚ್ಚಿ ಏನ್ ಮಾಡ್ತಾರೆ ಅಂದ್ರೆ, ಭೂಮಿಗೋಸ್ಕರ ಅಂತ ಮನೆಗೆ ಒಂದು ಸುಂದರವಾದ ತೊಟ್ಟಿಲನ್ನ ತಂದಿರ್ತಾರೆ. ತಂದಿದ್ದನ್ನ ನೋಡಿ ಎಲ್ಲರೂ ಓಡ್ ಬರ್ತಾರೆ. ಇನ್ನೇನ್ ಸ್ವಲ್ಪ ದಿನದಲ್ಲೇ ನಮ್ಮ ಮನೇಲಿ ಈ ತೊಟ್ಲಲ್ಲಿ ಆಟ ಆಡೋ ಮುದ್ದಾದ ಕಂದಮ್ಮ ಬರುತ್ತೆ ಅಂತ ಖುಷಿಯಿಂದ ಹೇಳ್ತಿರ್ತಾರೆ. ಸಂಗೀತ ಮತ್ತೆ ಮನೆಯವರೆಲ್ಲ ಏನಿದು ಈಗ ತಂದಿದೆಯಾ, ಏನದು ಅಂತ ಕೇಳ್ತಾರೆ. ನಚ್ಚಿ ಎಲ್ರಿಗೂ ಒಂದು ದೊಡ್ಡ ಸರ್ಪ್ರೈಸ್ ತಂದಿದ್ದೀನಿ ಅಂತ ನೋಡಿದ ತಕ್ಷಣ ಎಲ್ರಿಗೂ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ದೇವಿಯಾನಿಯವರು ಈಗಾಗಲೇ ಭೂಮಿ ನಮಗೆ ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದಾಳೆ, ನೀನೇನು ಕೊಡ್ತಿದೀಯಾ ಅಂತ ಕೇಳ್ತಾರೆ. ಆಗ ನಚ್ಚಿ ಸುಮ್ಮನೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿ ಬಟ್ಟೆಯನ್ನ ತೆಗಿತಾರೆ. ಎಲ್ರಿಗೂ ಕಾಣಿಸುತ್ತೆ. ಇದನ್ನು ನೋಡಿ ಎಲ್ರಿಗೂ ಖುಷಿ ಆಗತ್ತೆ. ಸಂಗೀತ, ನಚ್ಚಿ ನಿಜವಾಗ್ಲೂ ಇದನ್ನೆಲ್ಲ ನೀನೇ ತಂದಿದೀಯಾ, ಎಷ್ಟೆಲ್ಲ ಯೋಚನೆ ಮಾಡಿ ಇದನ್ನೇ ತರಬೇಕು ಅಂತ ಯೋಚನೆ ಮಾಡ್ತೀನಿ ನೀನು, ಹಾಗೆ ಇದೆಲ್ಲ ನಮ್ಗೆ ಬೇಕಾಗುತ್ತೆ ಅಂತ ತಂದೀಯಲ್ಲ, ನಿಜ ಹೇಳಬೇಕು ಅಂದ್ರೆ ಭೂಮಿ ಮತ್ತೆ ಅಜಿತ್ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ, ಆಗ್ಲೇ ಹೋಗಿ ತಂದ್ಬಿಟ್ಟಿದೀಯಲ್ಲ ಅಂತ ಒಂದು ಪ್ರೀತಿಯಿಂದ ಹೇಳ್ತಾರೆ. ಆಗ ನಚ್ಚಿ, ನಾನಂದ್ರೆ ಸುಮ್ಮನೆನಾ ಚಿಕ್ಕಪ್ಪ ಆಗ್ತಿದ್ದೀನಿ, ಅದಕ್ಕೆ ಖುಷಿ ಬೇಡ್ವಾ, ನನ್ನ ಜವಾಬ್ದಾರಿ ತುಂಬ ಇದೆ ಇನ್ಮೇಲೆ, ಅದಕ್ಕೆ ಇದನ್ನೆಲ್ಲ ಹೋಗಿ ತಗೊಂಡ್ ಬಂದ್ಬಿಟ್ಟೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆದರೆ ಸಂಗೀತ ಅದಕ್ಕೆ, ಆದ್ರೂ ನಚ್ಚಿ ಈಗಲೇ ಇದನ್ನ ತರಬಾರ್ದಿತ್ತು, ಇನ್ನೂ ಟೈಮ್ ಇದೆ, ಹಾಗೆ ನಮ್ಮ ಕಂದಮ್ಮ ಬಂದ್ಮೇಲೆನೆ ಇದನ್ನ ತಗೊಂಡ್ ಬರ್ಬಹುದಿತ್ತು ಅಂತ ಹೇಳ್ತಾರೆ. ಆಗ ನಚ್ಚಿಯವರು, ಯಾಕಮ್ಮ ಇದರಿಂದ ಏನಾದ್ರೂ ಸಮಸ್ಯೆ ಆಗತ್ತಾ, ನನಗೆ ಗೊತ್ತಾಗ್ಲಿಲ್ಲ, ಖುಷಿನಲ್ಲಿ ತಂದ್ಬಿಟ್ಟೆ ಅಂತ ತುಂಬ ಹೇಳ್ತಾರೆ. ಆಗ ಸಂಗೀತ ಅವರು, ಹಾಗೇನಿಲ್ಲ ನಚ್ಚಿ, ಅದು ನಮ್ಮ ಸಂಪ್ರದಾಯದಲ್ಲಿ ತೊಟ್ಲನ್ನ ಹಾಗೆ ಖಾಲಿ ಇಡಬಾರ್ದು ಅನ್ನೋದು ರೂಢಿ, ಹಾಗೆ ಬಿಟ್ರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಇದ್ರ ಬಗ್ಗೆ ನನಗೂ ಗೊತ್ತಿಲ್ಲ, ಅಮ್ಮ ಹೇಳ್ತಾರೆ ಅಂತ ಕ್ಲಿಯರಾಗಿ ಹೇಳ್ತಾರೆ. ಅದಕ್ಕೆ ದೇವೇನಿ ಸೇರ್ಕೊಂಡು, ಹೌದು ನಚ್ಚಿ, ಅದರಲ್ಲಿ ಏನಾದರೂ ಗೊಂಬೆ ಅಥವಾ ಪುಟ್ಟ ಕೃಷ್ಣನ ವಿಗ್ರಹ ಇಡಬೇಕು, ಇಲ್ಲಾಂದ್ರೆ ಹಾಗೆ ಬಿಡಬಾರ್ದು ಅಂತ ಹೇಳ್ತಾರೆ. ಆಗ ಗಲಿಬಿಲಿಯಾಗಿರೋ ನಚ್ಚಿ, ಮತ್ತೇನು ಮಾಡೋದು ಈಗ, ಇದನ್ನ ವಾಪಸ್ ಕೊಟ್ಬಿಟ್ಟು ಬಂದ್ಬಿಡ್ಲಾ ಅಂತ ಕೇಳ್ತಾರೆ. ಆಗ ಸಂಗೀತ ಅವರು, ಬೇಡ ನಚ್ಚಿ, ಅದೆಲ್ಲ ಏನೂ ಬೇಡ, ಮನೇಲೇ ಇರಲಿ, ಅದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಹೋಗಿ ಕೃಷ್ಣನ ವಿಗ್ರಹ ತಗೊಂಡು ಬನ್ನಿ, ಅದನ್ನ ಇದ್ರೊಳಗಡೆ ಇಟ್ಟರೆ ಏನು ಸಮಸ್ಯೆ ಆಗಲ್ಲ ಅಂತ ಒಂದು ಪರಿಹಾರನ ಹುಡುಕೊಳ್ತಾರೆ. ಎಲ್ಲರೂ ಒಪ್ಪಿ ಕಂದ ಬರೋವರೆಗೂ ತೊಟ್ಲಲ್ಲಿ ಇರ್ಲಿ ಅಂತ ನಿರ್ಧಾರ ಮಾಡ್ಬಿಡ್ತಾರೆ. ನಚ್ಚಿ ಓಡೋಗಿ ಕೃಷ್ಣನ ವಿಗ್ರಹ ತಂದು ಅಜಿತ್ಗೆ ಕೊಡ್ತಾರೆ. ತಗೊಳ್ಳಿ ಬ್ರೋ, ನೀವು ಮತ್ತೆ ಅಕ್ಕೆ ಇಬ್ರು ಸೇರ್ಕೊಂಡೆ ಕೃಷ್ಣನ ವಿಗ್ರಹ ತೊಟ್ಲಲ್ಲಿ ಇಡಿ ಅಂತ ಹೇಳ್ತಾರೆ. ಅಜಿತ್ ಅದನ್ನ ಭೂಮಿಗೆ ಕೊಟ್ಟು ಭೂಮಿನೇ ತಗೊಂಡು ಹೋಗಿ ಇಡ್ಲಿ ಅಂತ ಹೇಳ್ತಾರೆ. ಭೂಮಿ ವಿಗ್ರಹ ಇಟ್ಟ ತಕ್ಷಣ ಸಂಗೀತ ಅವರು ಈಗ ತೊಟ್ಲಲ್ಲಿ ಕೃಷ್ಣನ್ನ ಇಟ್ಟು ಲಾಲಿ ಹಾಡು ಲಾಲಿ ಹಾಡನ್ನು ಹೇಳು ಅಂತ ಹೇಳ್ತಾರೆ. ಭೂಮಿ ಕೃಷ್ಣನ ವಿಗ್ರಹ ತೊಟ್ಲಲ್ಲಿ ಇಟ್ಟು ಲಾಲಿ ಹಾಡು ಹೇಳ್ತಾರೆ. ಮನೆಯವರೆಲ್ಲರೂ ತುಂಬ ಖುಷಿ ಆಗ್ತಾರೆ. ಎಲ್ಲರೂ ಖುಷಿಯಾಗಿದ್ರು ದೇವಯಾನಿ ಮಾತ್ರ ಕೋಪದಿಂದ ನೋಡ್ತಿರ್ತಾರೆ, ಇವರೆಲ್ಲರೂ ನಾಟಕ ಮಾಡ್ತಿದ್ದಾರೆ ಅಂತ. ಅಜಿತ್ ಭೂಮಿ ಇಬ್ರಿಗೂ ಗೊತ್ತು ಸತ್ಯ ಅಲ್ಲ ಅಂತ ಗೊತ್ತಿದ್ರು ಯಾಕೆ ಸುಮ್ಮನೆ ಇದ್ದಾರೆ ಇವರು, ಸತ್ಯ ಹೇಳೋಕ್ಬಿಟ್ಟು ಯಾಕೆ ಸುಮ್ಮನೆ ಇದ್ದಾರೆ ಅಂತ ದೇವಯಾನಿ ತಲೆ ಕೆಡಿಸ್ಕೊಂಡಿರ್ತಾರೆ. ಅಪೇಕ್ಷಾ ದೇವಯಾನಿ ಹತ್ರ ಬಂದು ನೋಡಿದ್ರಾತೆ, ಇದಕ್ಕೋಸ್ಕರನೇ ಇವರು ಬಣ್ಣ ಬಯಲಾಗ್ಲಿ ಅಂತಾನೆ ನಾನು ಇಷ್ಟೆಲ್ಲ ಮಾಡಿದ್ದು, ಎಷ್ಟೆಲ್ಲ ಮಾಡಿದ್ರು ಕೂಡ ಇವರು ಸತ್ಯನ ಬಾಯಿ ಬಿಡ್ತಾನೆ ಇಲ್ವಲ್ಲ, ಇನ್ನೂ ಸುಮ್ಮನೆ ಇದ್ದಾರೆ, ಸತ್ಯ ಹೇಳ್ಬಹುದಲ್ವಾ, ನನ್ನ ತಾಯಿ ಆಗ್ತಿಲ್ಲ ಅಂತ ಹೇಳಿದ್ರೆ ಆಗತ್ತೆ ಅಲ್ವಾ, ಆದರೆ ಈ ಭೂಮಿ ಯಾಕೆ ಹೇಳ್ತಿಲ್ಲ ಅಂತ ಕೇಳ್ತಾರೆ. ಯಾಕಂದರೆ ಅವರಿಬ್ಬರ ಮಧ್ಯೆ ಎಲ್ಲ ಚೆನ್ನಾಗಿದೆ, ನಾವಿಬ್ಬರು ಖುಷಿಯಾಗಿದ್ದೀವಿ ಅಂತ ಮನೆಯವ್ರಿಗೆಲ್ಲ ತೋರಿಸ್ಕೋಬೇಕು. ಆಮೇಲೆ ಮನೆಯವರು ಎಲ್ಲರೂ ಪ್ರಶ್ನೆ ಕೇಳ್ತಾರೆ ಅನ್ನೋದೇ ಇವರಿಗೆ ಟೆನ್ಷನ್. ಅದಕ್ಕೆ ಇಷ್ಟೆಲ್ಲ ನಾಟಕ ಆಡ್ತಿರೋದು. ಎಲ್ಲರೂ ಇಷ್ಟೊಂದು ಖುಷಿಯಾಗಿದ್ದಾರೆ, ಆದರೆ ಈ ಅಜಿತ್ ಮತ್ತು ಭೂಮಿ ಇಬ್ಬರು ಖುಷಿಯಾಗಿಲ್ಲ ಅಂತ ಅಪೇಕ್ಷೆ ಹೇಳ್ತಾರೆ. ಆಗ ದೇವಯಾನಿಯವರು, ಹೌದು ನಾನು ಕೂಡ ನೋಡ್ತಾ ಇದ್ದೀನಿ, ಮನೆಯವರೆಲ್ರಿಗೂ ಇದು ಅರ್ಥ ಆಗ್ತಿಲ್ಲ, ಸತ್ಯ ಗೊತ್ತಾದ್ಮೇಲೆ ಎಲ್ರಿಗೂ ಅರ್ಥ ಆಗತ್ತೆ, ಈ ನಗು ಎಲ್ಲ ಮಾಯ ಆಗತ್ತೆ ಅಂತ ತಮ್ಮ ಕೋಪವನ್ನು ಹೊರಗಡೆ ಹಾಕ್ತಾರೆ. ಈ ನಡುವೆ ಭೂಮಿ ಟೆನ್ಷನ್ ಮಾಡ್ಕೊಂಡು ರೂಮ್ಗೆ ಹೋಗಿ ಅಜಿತ್ ಹತ್ರ, ಸಾಕು ಸಾಹೇಬ್ರೆ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಇವರೆಲ್ಲ ಈ ಥರ ಆಡ್ತಿರೋದನ್ನ ನೋಡೋಕ್ಕಾಗ್ತಿಲ್ಲ, ಒಂದಾದ್ಮೇಲೆ ಒಂದು ಇವರು ಖುಷಿ ಪಡ್ತಾನೆ ಇದ್ದಾರೆ, ಆದರೆ ನಾವು ಸತ್ಯ ಮುಚ್ಚಿರೋದ್ರಿಂದ ಇವರಿಗೆ ಇಷ್ಟೆಲ್ಲ ನೋವಾಗೋದು ನನಗೆ ಇಷ್ಟನೇ ಇಲ್ಲ, ಈಗ ಎಲ್ಲ ಸತ್ಯನೂ ಹೇಳಬೇಕು ಅಂತ ಡಿಸೈಡ್ ಮಾಡೇ ಬಿಡ್ತಾರೆ. ಸಾಹೇಬ್ರೆ, ಇನ್ನೂ ಎಷ್ಟು ಅಂತ ಸತ್ಯ ಮುಚ್ಚಿಡೋಕ್ಕಾಗತ್ತೆ, ಇವ್ರ ಖುಷಿನ ನಾನಂತೂ ಹಾಳು ಮಾಡೋದಕ್ಕೆ ಇಷ್ಟ ಇಲ್ಲ, ಹಾಗಂತ ಸುಳ್ಳು ಹೇಳೋಕ್ಕೂ ನನಗೆ ಇಷ್ಟ ಇಲ್ಲ, ಇದನ್ನು ನಿಜ ಮಾಡೋಕ್ಕಂತೂ ನಮ್ಮ ಕೈಲಿ ಸಾಧ್ಯನೇ ಇಲ್ಲ ಸಾಹೇಬ್ರೆ ಅಂತ ಹಠ ಮಾಡ್ತಾರೆ. ಆಗ ಭೂಮಿ ಸಮಾಧಾನ ಮಾಡ್ಕೊ, ಕೂಗಾಡ್ಬೇಡ, ಮನೆಯವ್ರು ಕೇಳಿಸ್ಕೊಂಡ್ರೆ, ಅದರಲ್ಲೂ ಅಮ್ಮ ಕೇಳಿಸ್ಕೊಂಡ್ರೆ ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು ಕೂಗಾಡ್ತಿದೀಯ ಅಂತ ಹುಡ್ಕೊಂಡೇ ಬಂದ್ಬಿಡ್ತಾರೆ. ಸಮಾಧಾನ ಮಾಡ್ಕೊ ಭೂಮಿ ಅಂತ ಹೇಳ್ತಾರೆ. ಆಗ ಭೂಮಿ, ಏನು ಸಮಾಧಾನ ಮಾಡ್ಕೊಳ್ಳೋದು ಸಾಹೇಬ್ರೆ, ಇಷ್ಟೆಲ್ಲ ಖುಷಿಯಾಗಿ ಮನೆಯವರು ಇದ್ದಾರೆ, ಇದನ್ನೆಲ್ಲ ನೋಡಿಕೊಂಡು ನಿಜವಾದ ಮದುವೆನೇ ಅಲ್ಲ, ನಾಟಕ ಮಾಡ್ತಿರೋದು, ಸುಳ್ಳು ಹೇಳ್ತಿರೋದು ಅಂತ ಹೇಗೆ ಹೇಳಲಿ ಇವ್ರಿಗೆ, ನೀವಂತೂ ಹೇಳಲ್ಲ, ಇವ್ರ ಖುಷಿನ ನೋಡಿ ನನಗೂ ಹೇಳೋಕ್ಕಾಗ್ತಿಲ್ಲ, ಆ ಧೈರ್ಯನೇ ಬರ್ತಿಲ್ಲ ನನಗೆ, ಏನು ಮಾಡಲಿ ಸಾಹೇಬ್ರೆ ಅಂತ ಬೇಜಾರು ಮಾಡ್ಕೊಳ್ತಾರೆ. ನಾನು ತಾಯಿ ಆಗ್ತಿಲ್ಲ ಅಂತ ಎಲ್ಲರ ಮುಂದೆ ಕಿರ್ಚಬೇಕು ಅಂತ ಅನ್ನಿಸ್ತಿದೆ, ಆದರೆ ಅತ್ತೆ ಏನು ಅಂದ್ಕೊಳ್ತಾರೋ, ಹಾಗೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೋ ಅಂತ ಕೂಡ ಯೋಚನೆ ಮಾಡ್ತಿದ್ದೀನಿ ಅಂತ ಭೂಮಿ ಹೇಳ್ತಾರೆ. ಆ ಮಧ್ಯದಲ್ಲಿ ಬಾಗ್ಲಲ್ಲಿ ಸಂಗೀತ ಅವರು ನಿಂತಿರ್ತಾರೆ, ಇದನ್ನೆಲ್ಲ ಕೇಳಿಸ್ಕೊಳ್ತಾರೆ. ತಕ್ಷಣ ರೂಮ್ ಒಳಗೆ ಬಂದ ಸಂಗೀತ ಅವರು, ಭೂಮಿ ಏನು ಹೇಳ್ದೆ ನೀನು ಅಂತ ಕೇಳ್ತಾರೆ.
ಆಗ ಅತ್ತೆ ಅದೇನು ಅಂದರೆ ಅದು ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಸಂಗೀತ ಅವರು, ನೀನು ಯಾಕೆ ಈ ಥರ ಕೂಗಾಡ್ತಿದ್ದೆ ಅಂತ ನೋಡೋಕೆ ಬಂದೆ, ಆದರೆ ನೀನು ಬೇರೆ ವಿಷಯನೇ ಹೇಳ್ತಾ ಇದೀಯಾ, ಏನು ಹೇಳಿದ್ದು ಭೂಮಿ, ಮಾತಾಡು ಅಂತ ಗಟ್ಟಿಯಾಗಿ ಕೇಳ್ತಾರೆ. ಆಗ ಭೂಮಿ ಕಷ್ಟಪಟ್ಟು, ಅತ್ತೆ ಅದು ಏನಂದರೆ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡೆ, ಆದರೆ ನಿಜವಾಗ್ಲೂ ನಾನು ಕೇಳೋಕ್ಕಾಗ್ತಿಲ್ಲ. ಆದರೆ ನಿಜ ಏನು ಅಂದರೆ ನೀವು ಏನು ಕೇಳಿಸ್ಕೊಂಡಿದ್ದೀರೋ ಅದೇ ಸತ್ಯ ಅಂತ ಹೇಳ್ಬಿಡ್ತಾರೆ. ಆಗ ತುಂಬ ಬೇಜಾರಾಗಿರೋ ಸಂಗೀತ ಅವರು, ಹಾಗಿದ್ರೆ ತಾಯಿ ಆಗ್ತಿಲ್ಲ ಅನ್ನೋದೇ ಸತ್ಯನಾ, ನೀನು ಹೇಳಿದ್ದು ನಿಜನಾ, ತಮಾಷೆ ಮಾಡಬೇಡ ಭೂಮಿ ಅಂತ ಹೇಳ್ತಾರೆ. ಭೂಮಿ ಕಣ್ಣೀರಾಗ್ತಾ, ನಿಜ ಹೇಳ್ತಿದ್ದೀನತ್ತೆ, ಯಾರಿಗೆ ಎಷ್ಟು ಹೇಳಿದ್ರು ಯಾರು ನಂಬ್ತಿಲ್ಲ, ನಿಜಾನೇ ಇದು, ಹಾಗೆ ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಿಲ್ಲ, ನಾನು ಸತ್ಯನೇ ಹೇಳ್ತಾ ಇರೋದು ಅಂತ ಕ್ಲಿಯರ್ ಮಾಡ್ತಾರೆ. ಇದರಿಂದ ತುಂಬಾ ಬೇಜಾರಾಗುತ್ತೆ ಸಂಗೀತ ಅವ್ರಿಗೆ. ಏನು ಹೇಳ್ಬಿಟ್ಟೆ ಭೂಮಿ ನೀನು, ನಿಜವಾಗ್ಲೂ ಇದನ್ನೆಲ್ಲ ನಾನು ಹೇಗೆ ನಂಬಲಿ, ಅಲ್ಲ ಎಷ್ಟೆಲ್ಲ ಖುಷಿಯಾಗಿರ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ನೀನು ನೋಡಿದ್ರೆ ಈ ಥರ ಹೇಳ್ತಿದೀಯಲ್ಲ, ಯಾಕೆ ಭೂಮಿ ಈ ಥರ ಮಾಡಿದ್ರಿ, ಇದನ್ನೆಲ್ಲ ಮುಂಚೆನೇ ಹೇಳ್ಬೋದಿತ್ತಲ್ವಾ, ಅಜಿತ್ ಯಾಕೆ ಹೀಗೆ ಮಾಡಿಬಿಟ್ಟ ಅಂತ ದುಃಖದಿಂದ ಹೇಳ್ತಾರೆ. ಆಗ ಭೂಮಿ, ಅತ್ತೆ ಹೇಳಬೇಕು ಅಂತ ಅಂದ್ಕೊಂಡ್ವಿ, ಆದರೆ ನಮ್ಗೆ ಹೇಳೋಕ್ಕಾಗಲಿಲ್ಲ, ನಿಮ್ಮ ಖುಷಿನ ನೋಡಿ ಹಾಗೆ ನಾವೆಲ್ಲ ಅಷ್ಟು ಖುಷಿಯಾಗಿ ಆಸೆ ಪಡ್ತಿರ್ಬೇಕಾದ್ರೆ ನಾವು ಹೇಗೆ ತಾನೇ ಸುಮ್ಮನೆ ಇರೋಕ್ಕಾಗತ್ತೆ ಅಂತ ಬೇಜಾರು ಮಾಡ್ಕೊಳ್ತಾರೆ ಅಂತ ಸತ್ಯ ಹೇಳೋದು ಅಂತ ನಮಗೂ ಗೊತ್ತಾಗಲಿಲ್ಲ. ಅಜಿತ್ ಸಾಹೇಬ್ರ ಹತ್ರ ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ, ಅಷ್ಟರಲ್ಲಿ ನೀವು ಕೇಳಿಸ್ಕೊಂಡು ಎಲ್ಲ ಸತ್ಯ ಗೊತ್ತಾಯಿತು. ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಅಂತೆಲ್ಲ ಬೇಕು ಅಂತ ಆಗಿಲ್ಲ, ಏನಾಗಿದೆಯೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತಪ್ಪಾಗಿದೆ, ಆದರೆ ನಿಜ ಹೇಳಬೇಕು ಅಂದರೆ ನಾನು ಹೇಳಿದ್ದೆ ಸತ್ಯ ಅಂತ ಭೂಮಿ ಒಪ್ಕೊಳ್ತಾರೆ. ತುಂಬ ಬೇಜಾರಾಗಿರೋ ಸಂಗೀತ ಅವರು ದುಃಖದಿಂದ ಏನು ಮಾತಾಡ್ಬಿಡಿ ನೀವಿಬ್ರು, ನಾನೇನು ಮಾತಾಡಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಮನೆಯವ್ರಿಗೆಲ್ಲ ಸತ್ಯ ಗೊತ್ತಾದಾಗ ಅಪೇಕ್ಷಾ ಮತ್ತು ದೇವಯಾನಿ ಗೊತ್ತಿದ್ದು ಹೇಗೆ ಆಗುತ್ತೆ ಅಂತ, ಅಲ್ಲ ಈ ಭೂಮಿ ಸತ್ಯ ಹೇಳಿದ್ದಾಳೆ ಅಂದರೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ. ಎಷ್ಟು ದಿನದವರೆಗೂ ನಾಟಕ ಆಡ್ಕೊಂಡು ಈಗ ಇದ್ದಕ್ಕಿದ್ದಂಗೆ ಅದೇ ಸತ್ಯ ಅಂತ ಹೇಳಿದರೆ ಕೋಪ ಮಾಡ್ಕೊಂಡು ಸಂಗೀತ ಹತ್ರ ಮಾತಾಡ್ತಿರ್ತಾರೆ. ಅಪೇಕ್ಷಾ ಅವರು ಮದುವೆ ಆಗಿ ಇನ್ನೇನು ವರ್ಷ ಆಗ್ತಿದೆ, ಆದ್ರೂ ಕೂಡ ನಮ್ಮ ಮನೆಯವರೆಲ್ರಿಗೂ ಏನು ಆಸೆ ಪಡ್ತಿದ್ದೀವೋ ಅದನ್ನು ಹೇಳಲಿಲ್ಲ, ಹಾಗೆಯೇ ಖುಷಿ ವಿಷಯನೂ ಹೇಳಲಿಲ್ಲ ಅಂದರೆ ಏನರ್ಥ, ಇವರಿಬ್ಬರ ಮಧ್ಯೆ ಏನೂ ಸರಿ ಇಲ್ಲ ಅಂತಲೇ ಅರ್ಥ ಅಲ್ವಾ? ಆದರೆ ಸತ್ಯ ಮುಚ್ಚಿಟ್ಟು ಇವರು ನಾಟಕ ಆಡ್ತಿದ್ದಾರೆ, ಇವ್ರ ಬಣ್ಣ ಎಲ್ಲಿ ಬಯಲಾಗುತ್ತೆ ಅಂತ ತೊಟ್ಲು ತಂದಾಗ್ಲೂ ಸತ್ಯ ಹೇಳಿಲ್ಲ ಅಂತ ನಾಟಕ ಆಡಿದ್ರು ಅಂತ ಅಪೇಕ್ಷಾ ರೇಗಾಡ್ತಾರೆ. ಆಗ ಸಂಗೀತ ಅವರು, ಅಪೇಕ್ಷಾ ಏನೂ ಮಾತಾಡಬೇಡ, ಸುಮ್ಮನೆ ಇರು ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಅಪೇಕ್ಷಾ ಯಾಕಮ್ಮ ಸುಮ್ಮನೆ ಇರಬೇಕು, ನಾವೇನಾದರೂ ತಪ್ಪು ಮಾಡಿದಾಗ ಏನಾದರೂ ಏನು ಅಂತ ಸಾವಿರ ಪ್ರಶ್ನೆ ಕೇಳ್ತೀರಾ, ಆದರೆ ಭೂಮಿ ಮತ್ತು ಅಜಿತ್ ಇಬ್ಬರು ತಪ್ಪು ಮಾಡಿದ್ದಾರೆ, ಹಾಗೆ ಅವರಿಬ್ಬರು ಸೇರಿಕೊಂಡು ಸುಳ್ಳು ಹೇಳಿ ನಾಟಕ ಮಾಡಿದ್ದಾರೆ ಅಂತ ಗೊತ್ತಿದ್ರು ಕೂಡ ಯಾಕೆ ಸುಮ್ಮನೆ ಇದ್ದೀರಾ, ನೀವೆಲ್ಲರೂ ಯಾಕೆ ಏನು ಪ್ರಶ್ನೆ ಮಾಡ್ತಿಲ್ಲ ಅಂತ ಕೇಳ್ತಾರೆ. ಆಗ ದೇವಿಯಾನೇ ಅಪೇಕ್ಷಾ ತಡೆದು, ಅಪೇಕ್ಷಾ ಜಾಸ್ತಿ ಮಾತಾಡಬೇಡ, ನಾವೇ ಸಿಕ್ಕಾಕೊಂಡ್ಬಿಡ್ತೀವಿ, ಆಮೇಲೆ ವಿಷಯ ಎಲ್ಲ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದ್ರೆ ಬಾಯ್ ತಪ್ಪಿ ನೀನೇನಾದರೂ ಸತ್ಯ ಹೇಳ್ಬಿಟ್ರೆ ಏನು ಮಾಡೋದು, ಅಥವಾ ಅಜಿತ್ ಹೋಗಿ ಹಾಸ್ಪಿಟಲ್ನಲ್ಲಿ ವಿಚಾರಿಸಿದ್ರೆ ಏನು ಮಾಡೋದು ಅಂತ ಎಚ್ಚರಿಸ್ತಾರೆ. ಆಗ ಅಪೇಕ್ಷಾ, ಹೌದತ್ತೆ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಲ್ಲ, ಸುಮ್ಮನೆ ಆಗ್ತೀನಿ ಅಂತ ದೇವಯಾನಿ ಹೇಳ್ತಾರೆ. ಇದೇ ಟೈಮಲ್ಲಿ ಅಜಿತ್, ಅಮ್ಮ ಇದೆಲ್ಲ ಹೇಗಾಯಿತು ಗೊತ್ತಿಲ್ಲ, ಆದರೆ ಹಾಸ್ಪಿಟಲ್ಗೆ ಹೋಗಿ ನಾನು ಈಗಾಗಲೇ ವಿಚಾರಿಸಿದ್ದೀನಿ, ಯಾಕೆ ಈ ಥರ ಆಯಿತು ಅಂತ ತಿಳ್ಕೊತೀನಿ ಅಂತ ಹೇಳಿ ಭೂಮಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಅಪೇಕ್ಷೆಗೆ ಟೆನ್ಷನ್ ಆಗುತ್ತೆ. ಸರ್ ಅತ್ತೆ ಸತ್ಯ ಏನಾದರೂ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಸಿಕ್ಕಾಕೊಳ್ತೀವಿ ಅಂತ ಅಪೇಕ್ಷೆ ಟೆನ್ಷನ್ ಮಾಡ್ಕೊಳ್ತಿರ್ತಾರೆ. ಹಾಸ್ಪಿಟಲ್ಗೆ ಹೋಗಿದ ತಕ್ಷಣನೇ ಅಜಿತ್ ಡಾಕ್ಟರ್ನ ಭೇಟಿಯಾಗಿ ಫೈಲ್ ಹೇಗೆ ಬದಲಾಯಿತು, ಅಲ್ಲ ಭೂಮಿ ತಾಯಿ ಆಗ್ತಿದ್ದಾಳೆ ಅಂತ ನೀವು ಯಾಕೆ ಹೇಳಿದ್ರಿ ಅಂತ ಕೇಳ್ತಾರೆ. ಆಗ ಡಾಕ್ಟರ್ ಕನ್ಫ್ಯೂಸ್ ಆಗಿ, ಅಲ್ಲ ನಾನು ಇರೋದನ್ನೇ ಹೇಳ್ತಾ ಇರೋದು, ಒಂದು ನಿಮಿಷ ನೋಡ್ತೀನಿ ಅಂತ ಹೇಳಿ ಫೈಲ್ನ ತಗೊಂಡು ಬರೋಕೆ ಹೇಳ್ತಾರೆ. ಫೈಲ್ ನೋಡಿದ ಡಾಕ್ಟರ್, ಹೌದು ಇದು ಬದಲಾಗಿದೆ, ಹೇಗೆ ಸಾಧ್ಯ ಇದು, ಅಲ್ಲ ನಾನು ಸರಿಯಾಗಿ ನೋಡಿ ಹೇಳಿದ್ದಲ್ಲ ಅಂತ ಹೇಳ್ತಾರೆ. ಆಗ ಅಜಿತ್ ಸರಿ, ಇದನ್ನು ಯಾರೋ ಬೇಕು ಅಂತಲೇ ಮಾಡಿರೋ ಥರ ಅನಿಸ್ತಿದೆ, ನಾನು ಕ್ಯಾಮ್ರಾ ನೋಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಈಗ ಇನ್ನೇನು ಅಪೇಕ್ಷೆ ಸಿಗಾಕೊಳ್ಳೋ ಟೈಮ್ ಬಂದು ಬಿಟ್ಟಿರುತ್ತೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ ನೋಡಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thanks for watching.